ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ jeeth media network YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಹಾಗೇನೇ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಮನೆಗೆ ಬಡತನ ದರಿದ್ರ ವಕ್ಕರಿಸೋ ಮುನ್ನ ಈ ಐದು ಲಕ್ಷಣಗಳು ಮನೆಯಲ್ಲೂ ಕಾಣಿಸ್ಕೊಳ್ಳುತ್ತವೆ. ಇವುಗಳನ್ನ ಇಗ್ನೋರ್ ಮಾಡಬೇಡಿ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನ್ ನಿಮಗ್ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ ಈಗ್ಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಸನಾತನ ಧರ್ಮದಲ್ಲಿ ಒಟ್ಟು ಹದಿನೆಂಟು ಪುರಾಣಗಳಿವೆ. ಈ ಪುರಾಣಗಳಲ್ಲಿ ಗರುಡ ಪುರಾಣವೂ ಒಂದು. ಗರುಡ ಪುರಾಣವು ವಿಷ್ಣು ಮತ್ತು ಗರುಡನ ನಡುವಿನ ಸಂಭಾಷಣೆಯನ್ನ ಉಲ್ಲೇಖಿಸುತ್ತದೆ. ಇದರಲ್ಲಿ ಸಾವು, ಪುನರ್ಜನ್ಮಕ್ಕೆ ಸಂಬಂಧಿಸಿದ ಹಲವು ಪ್ರಮುಖ ವಿಷಯಗಳ ಬಗ್ಗೆ ಮಾಹಿತಿಗಳಿವೆ. ಜೀವನವನ್ನ ಹೇಗೆ ಬದುಕಬೇಕು ಮತ್ತು ಸರಿಯಾದ ಮಾರ್ಗದಲ್ಲಿ ಜೀವನ ನಡೆಸೋದಕ್ಕೆ ಹಲವಾರು ವಿಷಯಗಳನ್ನ ವಿವರಿಸಲಾಗಿದೆ. ಗರುಡ ಒಂದು ಪಕ್ಷಿ. ಇದನ್ನ ವಿಷ್ಣುವಿನ ವಾಹನ ಅಂತ ಪರಿಗಣಿಸಲಾಗಿದೆ. ಗರುಡ ಪುರಾಣದಲ್ಲಿ ಭಗವಾನ್ ವಿಷ್ಣುವು ಹೇಳಿರುವಂತೆ ಯಾವ ಕೆಲಸದಿಂದ ಮತ್ತು ಯಾವ ಕಾರಣದಿಂದಾಗಿ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಬಡತನ ಬರುತ್ತೆ ಹಾಗೂ ಬಡತನ ಬರುವ ಮುನ್ನ ಅವನಿಗೆ ಯಾವ ಐದು ಸೂಚನೆಗಳು ದೊರೆಯುತ್ತವೆ ಅನ್ನೋದನ್ನ ಭಗವಂತ ಹೇಳಿದ್ದಾರೆ. ಗರುಡ ಪುರಾಣದಲ್ಲಿ ಹೇಳಲಾದ ನಿಯಮಗಳನ್ನ ಅನುಸರಿಸುವ ಮೂಲಕ ವ್ಯಕ್ತಿಯು ಜೀವನದಲ್ಲಿ ಎಲ್ಲಾ ಸಂತೋಷವನ್ನ ಅನುಭವಿಸಬಹುದು. ಇದರಿಂದ ಸಾವಿನ ನಂತರ ಸ್ವರ್ಗವನ್ನ ಪಡಿಬಹುದಾಗಿದೆ ಅಂತ ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಕೆಲವೊಮ್ಮೆ ಬಹಳಷ್ಟು ಹಣವನ್ನ ಗಳಿಸಿದ ನಂತರವೂ ಕೂಡ ಹಣದ ಕೊರತೆ ಎದ್ದು ಕಾಡುತ್ತೆ. ಇದಕ್ಕೆ ಆ ವ್ಯಕ್ತಿಯ ಅಭ್ಯಾಸಗಳು, ಹವ್ಯಾಸಗಳೇ ಕಾರಣವಾಗಿರುತ್ತವೆ. ಇದನ್ನ ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ನಿಮಗೂ ಈ ಅಭ್ಯಾಸಗಳಿದ್ರೆ ಇವುಗಳಿಂದ ದೂರ ಇರಿ. ಇಲ್ಲದೇ ಇದ್ರೆ ಈ ಅಭ್ಯಾಸಗಳು ನಿಮ್ಮನ್ನ ರಾಜನಿಂದ ಬಡವನನ್ನಾಗಿ ಮಾಡಬಹುದು. ಗರುಡ ಪುರಾಣದ ಪ್ರಕಾರ ಅಡುಗೆ ಮನೆಯಲ್ಲಿ ತಯಾರಿಸಿದ ಆಹಾರವನ್ನ ದೇವರಿಗೆ ಅರ್ಪಿಸದೆ, ನೈವೇದ್ಯ ಮಾಡದೆ ಊಟ ಮಾಡೋದ್ರಿಂದ ಮನೆಯಲ್ಲಿ ದರಿದ್ರ ಆವರಿಸುತ್ತೆ, ಬಡತನ ಕಾಡುತ್ತೆ. ದೇವರಿಗೆ ನೈವೇದ್ಯ ಮಾಡದೆ ನೀವೇ ಆಹಾರವನ್ನ ಸೇವಿಸಿದ್ರೆ ಪಾಪಕ್ಕೆ ಗುರಿಯಾಗಬೇಕಾಗುತ್ತೆ. ಅಂತಹ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸೋದಿಲ್ಲ. ಆದ್ದರಿಂದ ಅಡುಗೆ ಮನೆಯಲ್ಲಿ ತಯಾರಿಸಿದ ಆಹಾರವನ್ನ ಮೊದಲು ದೇವರಿಗೆ ಅರ್ಪಿಸಬೇಕು. ಇದರಿಂದ ಎಲ್ಲಾ ದೇವಾನುದೇವತೆಗಳು ಸಂತುಷ್ಟರಾಗ್ತಾರೆ ಮತ್ತು ತಾಯಿ ಅನ್ನಪೂರ್ಣೇಶ್ವರಿಯ ಆಶೀರ್ವಾದವು ಮನೆಯಲ್ಲಿ ಸದಾ ಇರುತ್ತೆ. ಮನೆಯಲ್ಲಿ ಯಾವಾಗ್ಲೂ ಆಹಾರ ಧಾನ್ಯಗಳು ತುಂಬಿರುತ್ತವೆ. ಆದ್ರೆ ದೇವರಿಗೆ ಅರ್ಪಿಸುವ ನೈವೇದ್ಯವು ಶುದ್ಧವಾಗಿರ್ಬೇಕು ಅನ್ನೋದನ್ನ ನೆನಪಲ್ಲಿಡಿ.
ರಾತ್ರಿ ಮಲಗೋ ಮುನ್ನ ಎಂಜಲು ಪಾತ್ರೆಗಳನ್ನ ತೊಳಿದೆ ಹಾಗೆ ಇಟ್ಟು ಮಲಗಬಾರದು ಅಂತ ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಹೀಗೆ ಮಾಡಿದ್ರೆ ಶನಿಯ ದುಷ್ಪರಿಣಾಮಗಳನ್ನ ಎದುರಿಸಬೇಕಾಗುತ್ತೆ. ಇದರಿಂದ ತಾಯಿ lakshmi ಕೋಪಗೊಂಡು ಮನೆಯೊಳಗೆ ಬರೋದೇ ಇಲ್ಲ. ಆದ್ರಿಂದ ರಾತ್ರಿ ಊಟ ಮಾಡಿದ ನಂತರ ಪಾತ್ರೆಗಳನ್ನ ಸ್ವಚ್ಛಗೊಳಿಸಿ ನಂತರ ಮಲಗಬೇಕು. ಈಗಿನ ಜೀವನ ಶೈಲಿಯನ್ನ ನೋಡೋದಾದ್ರೆ ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿ ಏಳ್ತಾರೆ. ಬೆಳಗ್ಗೆ ತಡವಾಗಿ ಏಳುವ ಅಭ್ಯಾಸವನ್ನ ಧರ್ಮಗ್ರಂಥಗಳಲ್ಲಿ ಕೆಟ್ಟ ಅಭ್ಯಾಸ ಅಂತ ಪರಿಗಣಿಸಲಾಗಿದೆ. ತಡವಾಗಿ ಏಳುವ ಜನರು ಸೋಮಾರಿಗಳು ಮತ್ತು ಜೀವನದಲ್ಲಿ ಎಂದಿಗೂ ಪ್ರಗತಿಯನ್ನ ಪಡೆಯೋದಿಲ್ಲ ಅಂತ ಹೇಳಲಾಗಿದೆ. ಯಾಕೆಂದ್ರೆ ಸೋಮಾರಿತನವು ಪ್ರಗತಿಯ ಹಾದಿಯಲ್ಲಿ ಒಂದು ದೊಡ್ಡ ಅಡಚಣೆಯಾಗುತ್ತೆ. ಒಬ್ಬ ವ್ಯಕ್ತಿಯು ಸೂರ್ಯೋದಯದ ನಂತರವೂ ದೀರ್ಘಕಾಲ ನಿದ್ರೆ ಮಾಡ್ತಾ ಇದ್ರೆ ಅಂತಹ ವ್ಯಕ್ತಿಯು ಸೋಮಾರಿ ಅಂತ ಪರಿಗಣಿಸಲಾಗುತ್ತೆ ಹಾಗೂ ಅವನ ಜೀವನದಲ್ಲಿ ಹಣಕಾಸಿಗೆ ಸದಾ ತೊಂದರೆ ಇರುತ್ತೆ. ಗರುಡ ಪುರಾಣದ ಪ್ರಕಾರ ಬೆಳಗ್ಗೆ ಮತ್ತು ಸಂಜೆ ದೇವರ ಸ್ಮರಣೆ, ಪೂಜೆ ಮಾಡುವ ಸಮಯ. ಈ ಸಮಯ ದೇವರ ಪೂಜೆಗೆ ಸೂಕ್ತ ಅಂತ ಪರಿಗಣಿಸಲಾಗಿದೆ. ಈ ಸಮಯವನ್ನ ವಿಶ್ರಾಂತಿಯಲ್ಲಿ, ನಿದ್ದೆಯಲ್ಲಿ ಕಳೆಯುವ ಜನರು ಈಗಲೂ ಕಷ್ಟಪಡ್ತಾರೆ. ದೇವರುಗಳು ಅವರಿಂದ ದೂರವಾಗ್ತಾರೆ. ಇದರಿಂದಾಗಿ ಅವರ ಜೀವನದಲ್ಲಿ ಬಡತನ ಬರುತ್ತೆ. ಒಬ್ಬ ವ್ಯಕ್ತಿಯು ಕಠಿಣ ಕೆಲಸದಿಂದ ದೂರ ಸರಿದ್ರೆ ಮತ್ತು ಅವನಿಗೆ ನೀಡಲಾದ ಕೆಲಸವನ್ನ ಸಂಪೂರ್ಣಗೊಳಿಸದೇ ಇದ್ರೆ ಆಗ ಲಕ್ಷ್ಮೀದೇವಿಯು ಅವನ ಮೇಲೆ ಕೋಪಗೊಳ್ತಾಳೆ. ಅತಿಯಾಗಿ ತಿನ್ನೋದು ಕೂಡ ಬಡತನಕ್ಕೆ ಕಾರಣ ಅಂತ ಹೇಳಲಾಗಿದೆ. ಯಾಕೆಂದ್ರೆ ಅಂತಹ ವ್ಯಕ್ತಿಯ ಜೀವನದಲ್ಲಿ ಸೋಮಾರಿತನ ಹೆಚ್ಚಾಗುತ್ತೆ. ಗರುಡ ಪುರಾಣದ ಪ್ರಕಾರ ಲಕ್ಷ್ಮೀದೇವಿಯು ಕೊಳಕು ಬಟ್ಟೆಗಳನ್ನ ಧರಿಸುವವರ ಮೇಲೆ ಕೋಪಗೊಳ್ತಾಳೆ. ಯಾಕೆಂದ್ರೆ ಲಕ್ಷ್ಮೀದೇವಿಯು ಶುಚಿತ್ವವನ್ನ ಇಷ್ಟಪಡ್ತಾಳೆ ಮತ್ತು ಸ್ವಚ್ಛತೆ ಇರುವ ಕಡೆಗೆ ಮಾತ್ರ ತಾಯಿ ನೆಲೆಸ್ತಾಳೆ. ಆದ್ರಿಂದ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಶುಭ್ರವಾದ ಬಟ್ಟೆಯನ್ನೇ ಧರಿಸಬೇಕು. ಇದರೊಂದಿಗೆ ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀದೇವಿಯ ಆಶೀರ್ವಾದವು ನಿಮ್ಮ ಮೇಲೆ ಉಳಿಯುತ್ತೆ. ಶಾಸ್ತ್ರಗಳ ಪ್ರಕಾರ ಲಕ್ಷ್ಮೀದೇವಿಗೆ ಸ್ವಚ್ಛತೆ ತುಂಬಾ ಇಷ್ಟ ಮತ್ತು ಅವಳು ಅಂತಹ ಮನೆಯಲ್ಲಿ ವಾಸಿಸ್ತಾಳೆ. ಎಲ್ಲಿ ಶುಚಿತ್ವವನ್ನ ಕಾಪಾಡಿಕೊಳ್ತಾರೋ ಅಲ್ಲಿ ಅವಳು ವಾಸಿಸ್ತಾಳೆ. ಅದೇ ರೀತಿ ಹಲ್ಲು ಸ್ವಚ್ಛಗೊಳಿಸದೇ ಇರೋರ ಮೇಲೆ ಮಾತೆ ಮಹಾಲಕ್ಷ್ಮಿ ಕೋಪಗೊಳ್ತಾಳೆ. ಇತರರ ಬೆನ್ನ ಹಿಂದೆ ಕೆಟ್ಟದ್ದನ್ನ ಮಾಡೋರ್ಗೆ ಲಕ್ಷ್ಮೀದೇವಿಯು ಎಂದಿಗೂ ಒಲಿಯೋದಿಲ್ಲ ಅಂತ ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಅಂತಹ ಜನರು ಯಾವಾಗ್ಲೂ ಹಣದ ಕೊರತೆಯನ್ನ ಎದುರಿಸಬೇಕಾಗುತ್ತೆ. ಯಾವುದೇ ಕಾರಣ ಇಲ್ಲದೆ ಕೂಗೋದು ಅಥವಾ ಕೋಪಗೊಳ್ಳೋದು ಕೂಡ ಬಡತನಕ್ಕೆ ಮುಖ್ಯ ಕಾರಣವಾಗಬಹುದು. ಯಾಕೆಂದ್ರೆ ತಾಯಿ lakshmi ಅಂಥವರ ಮನೆಗೆ ಬರೋದಿಲ್ಲ. ಅನಗತ್ಯವಾಗಿ ಕಿರುಚುವ, ಕೂಗುವ ಹಾಗೂ ಕೋಪಗೊಳ್ಳುವ ಪ್ರವೃತ್ತಿಯನ್ನ ಹೊಂದಿದ್ರೆ ಜೀವನದಲ್ಲಿ ಬಡತನ ಬರುತ್ತೆ. ಇತರರ ಆಸ್ತಿ ಅಥವಾ ಸಂಪತ್ತನ್ನ ದೋಚುವ ಬಗ್ಗೆ ಯಾವಾಗ್ಲೂ ಯೋಚಿಸುವವರ ಮೇಲೂ ಕೂಡ lakshmi ಮುನಿಸಿಕೊಳ್ತಾಳೆ. ಈ ಜನರು ಜೀವನದಲ್ಲಿ ಎಂದಿಗೂ ಸಂತೋಷವನ್ನ ಪಡೆಯೋದಿಲ್ಲ. ಕಷ್ಟಪಟ್ಟು ದುಡಿದು ಹಣ ಸಂಪಾದಿಸುವವರಿಗೆ ಮಾತ್ರ ತಾಯಿ lakshmi ತನ್ನ ಆಶೀರ್ವಾದವನ್ನ ನೀಡ್ತಾಳೆ. ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನ ಸಂಪತ್ತಿನ ಬಗ್ಗೆ ಎಂದಿಗೂ ಹೆಮ್ಮೆ ಪಡಬಾರದು. ಹೆಮ್ಮೆ ಪಡುವ ಮೂಲಕ ನೀವು ಇತರರನ್ನ ಅವಮಾನಿಸ್ತೀರಿ ಮತ್ತು ಅದು ಅವನತಿಯನ್ನ ತೋರಿಸುತ್ತೆ. ತಾಯಿ lakshmi ಅಂಥವರ ಮೇಲೆ ಕೋಪಗೊಳ್ತಾಳೆ ಮತ್ತು ಅಂಥ ಮನೆಯಲ್ಲಿ ವಾಸಿಸೋದಿಲ್ಲ. ಆದ್ದರಿಂದ ನಿಮ್ಮ ಸಂಪತ್ತಿನ ಬಗ್ಗೆ ಹೆಮ್ಮೆ ಪಡುವ ಬದಲು ದೇವರಿಗೆ ಕೃತಜ್ಞತೆ ಸಲ್ಲಿಸಿ ಮತ್ತು ಬಡವರಿಗೆ ಮತ್ತು ನಿರ್ಗತಿಕರಿಗೆ ಸಹಾಯ ಮಾಡಿ. ತನ್ನ ತಂದೆ ತಾಯಿಯ ಆಸ್ತಿಯ ಬಗ್ಗೆ ತುಂಬಾ ಹೆಮ್ಮೆ ಪಡುವ ವ್ಯಕ್ತಿ ಮತ್ತು ಗಳಿಸಿದ ಸಂಪತ್ತಿನ ಯಾವುದೇ ಭಾಗವನ್ನು ದಾನ ಹಾಗೂ ಧರ್ಮಕ್ಕಾಗಿ ಖರ್ಚು ಮಾಡದ ವ್ಯಕ್ತಿಯ ಮೇಲೆ ಲಕ್ಷ್ಮೀದೇವಿಯು ಮುನಿಸಿಕೊಳ್ತಾಳೆ ಅಂತ ಗರುಡ ಪುರಾಣದಲ್ಲಿ ಹೇಳಲಾಗಿದೆ.